ಸಂಕ್ಷಿಪ್ತ ಶ್ರೀ ಶಿವಪುರಾಣ ಶ್ರೀ ರುದ್ರ ಸಂಹಿತೆ ಯುದ್ಧಖಂಡ ಬಾಣಾಸುರನ ತಪಸ್ಸು ಶಿವನಿಂದ ಅವನಿಗೆ ವರಪ್ರಾಪ್ತಿ ಉಷೆಯು ರಾತ್ರಿ ಸ್ವಪ್ನದಲ್ಲಿ ಅನಿರುದ್ಧನೊಂದಿಗೆ ಮಿಲನ ಶ್ರೀಕೃಷ್ಣನು ಶೋಣಿತಪುರವನ್ನು ಮುತ್ತುವುದು ಶಿವನೊಂದಿಗೆ ಕೇಶವನ ಘೋರ ಯುದ್ಧ ವ್ಯಾಸರು ಕೇಳಿದರು ಸರ್ವಜ್ಞರಾದ ಸನತ್ಕುಮಾರರೇ ತಾವು ಅನುಗ್ರಹ ಮಾಡಿ ಶಂಕರನ ಕೃಪೆಯಿಂದ ಓತಪ್ರೋತವಾದ ಅದ್ಭುತ ಸುಂದರ ಕಥೆಯನ್ನು ಪ್ರೇಮಪೂರ್ವಕ ತಿಳಿಸಿದಿರಿ ಇನ್ನು ಶಶಿಮೌಳಿಯು ಪ್ರಸನ್ನನಾಗಿ ಬಾಣಾಸುರನನ್ನು ಗಣಾಧ್ಯಕ್ಷ ಪದವಿಯನ್ನು ಕರುಣಿಸಿದ ಉತ್ತಮ ಚರಿತ್ರವನ್ನು ಕೇಳುವ ಇಚ್ಛೆ ಉಂಟಾಗಿದೆ ಸನತ್ ಕುಮಾರರು ಹೇಳುತ್ತಾರೆ ವ್ಯಾಸರೇ ಪರಮಾತ್ಮ ಶಂಭುವು ಪ್ರಸನ್ನನಾಗಿ ಬಾಣಾಸುರನಿಗೆ ಗಣನಾಯಕನನ್ನಾಗಿಸಿದ ಕಥೆಯನ್ನು ಆದರದಿಂದ ಶ್ರವಣಿಸು ಇದೇ ಪ್ರಸಂಗದಲ್ಲಿ ಮಹಾಪ್ರಭು ಶಂಕರನು ಬಾಣಾಸುರನ ಮೇಲೆ ಅನುಗ್ರಹ ಮಾಡಿ ಶ್ರೀಕೃಷ್ಣನೊಂದಿಗೆ ಸಂಗ್ರಾಮ ಮಾಡಿದ ಸುಂದರ ಚರಿತ್ರವೂ ಬರುವುದು ವ್ಯಾಸರೇ ದಕ್ಷ ಪ್ರಜಾಪತಿಯ ಹದಿಮೂರು ಕನ್ಯೆಯರು ಕಶ್ಯಪ ಮುನಿಯ ಪತ್ನಿಯರಾಗಿದ್ದರು ಅವರೆಲ್ಲರೂ ಪತಿವ್ರತಿಯರೂ ಸುಶೀಲಿಯರೂ ಆಗಿದ್ದರು ಅವರಲ್ಲಿ ದಿತಿಯು ಎಲ್ಲರಿಗಿಂತ ಹಿರಿಯವಳಾಗಿದ್ದಳು ಆಕೆಯ ಮಕ್ಕಳು ದೈತ್ಯರೆಂದು ಕರೆಸಿಕೊಂಡರು ಇತರ ಪತ್ನಿಯರಿಂದಲೂ ದೇವತೆಗಳು ಹಾಗೂ ಚರಾಚರ ಸಹಿತ ಸಮಸ್ತ ಪ್ರಾಣಿಗಳು ರೂಪದಿಂದ ಉತ್ಪನ್ನರಾಗಿದ್ದರು ಜ್ಯೇಷ್ಠ ಪತ್ನಿ ದ್ವಿತೀಯ ಗರ್ಭದಿಂದ ಮೊಟ್ಟ ಮೊದಲಿಗೆ ಇಬ್ಬರು ಮಹಾಬಲಿ ಪುತ್ರರು ಉದಿಸಿದರು ಅದರಲ್ಲಿ ಹಿರಣ್ಯ ಕಶಿಪು ಜ್ಯೇಷ್ಠನಾಗಿದ್ದು ಅವನ ತಮ್ಮನ ಹೆಸರು ಹಿರಣ್ಯಾಕ್ಷನೆಂದಿತ್ತು ದೈತ್ಯಶ್ರೇಷ್ಠ ಹಿರಣ್ಯಕಶಿಪುವಿಗೆ ಹ್ಲಾದ ಅನುಹ್ಲಾದ ಸಂಹ್ಲಾದ ಮತ್ತು ಪ್ರಹ್ಲಾದ ಎಂಬ ನಾಲ್ಕು ಮಕ್ಕಳಾದರು ಅವರಲ್ಲಿ ಪ್ರಹ್ಲಾದನು ಜಿತೇಂದ್ರಿಯನೂ ಮಹಾವಿಷ್ಣು ಭಕ್ತನೂ ಆಗಿದ್ದನು ಅವನನ್ನು ನಾಶ ಮಾಡಲು ಯಾವ ದೈತ್ಯನೂ ಸಮರ್ಥನಾಗಲಿಲ್ಲ ಪ್ರಹ್ಲಾದನ ಪುತ್ರ ವಿರೋಚನನು ದಾನಿಗಳಲ್ಲಿ ಸರ್ವಶ್ರೇಷ್ಠನಾಗಿದ್ದನು ಅವನು ವಿಪ್ರರೂಪದಿಂದ ಯಾಚನೆ ಮಾಡಿದ ಇಂದ್ರನಿಗೆ ತನ್ನ ಶಿರವನ್ನೇ ಕೊಟ್ಟುಬಿಟ್ಟಿದ್ದನು ಅವನಿಗೆ ಬಲಿಯು ಪುತ್ರನಾದನು ಇವನು ಮಹಾದಾನಿ ಮತ್ತು ಶಿವಭಕ್ತನಾಗಿದ್ದನು ಇವನು ವಾಮನ ರೂಪಧಾರಿ ವಿಷ್ಣುವಿಗೆ ಇಡೀ ಪೃಥ್ವಿಯನ್ನು ದಾನ ಮಾಡಿದ್ದನು ಬಲಿಗೆ ಔರಸಪುತ್ರನಾಗಿ ಬಾಣನು ಹುಟ್ಟಿದನು ಅವನು ಶಿವಭಕ್ತನೂ ಗೌರವಾನ್ವಿತನೂ ಉದಾರನೂ ಬುದ್ಧಿವಂತನು ಸತ್ಯಪ್ರತಿಜ್ಞನು ಸಾವಿರಾರು ದಾನ ಮಾಡುವವನೂ ಆಗಿದ್ದನು ಆ ಅಸುರ ರಾಜನು ಹಿಂದೆ ಮೂರು ಲೋಕಗಳನ್ನು ಮತ್ತು ಲೋಕಪಾಲಕರನ್ನು ಬಲವಂತವಾಗಿ ಗೆದ್ದು ಶೋಣಿತಪುರವನ್ನು ತನ್ನ ರಾಜಧಾನಿಯನ್ನಾಗಿಸಿಕೊಂಡು ಅಲ್ಲೇ ನೆಲೆಸಿ ರಾಜ್ಯವಾಳುತ್ತಿದ್ದನು ಆಗ ದೇವತೆಗಳು ಶಂಕರನ ಕೃಪೆಯಿಂದ ಆ ಶಿವಭಕ್ತ ಬಾಣ ಸುರನ ಕಿಂಕರರಂತಾದರು ಅವನ ರಾಜ್ಯದಲ್ಲಿ ದೇವತೆಗಳಲ್ಲದೆ ಬೇರೆ ಯಾವ ಪ್ರಜೆಯೂ ದುಃಖಿಯಾಗಿರಲಿಲ್ಲ ಶತ್ರು ಧರ್ಮದಲ್ಲಿ ವರ್ತಿಸುವ ದೇವತೆಗಳು ಶತ್ರುತ್ವದಿಂದಲೇ ಕಷ್ಟಗಳನ್ನು ಸಹಿಸುತ್ತಿದ್ದರು ಒಮ್ಮೆ ಆ ಮಹಾಸುರನು ತನ್ನ ಸಾವಿರ ತೋಳುಗಳಿಂದ ತಾಳವನ್ನು ತಟ್ಟುತ್ತಾ ತಾಂಡವ ನೃತ್ಯವನ್ನಾಡಿ ಮಹೇಶ್ವರ ಶಿವನನ್ನು ಒಲಿಸಿಕೊಳ್ಳಲು ಪ್ರಯತ್ನಿಸಿದನು ಅವನ ಆ ನೃತ್ಯದಿಂದ ಭಕ್ತ ವತ್ಸಲ ಶಂಕರನು ಸಂತುಷ್ಟನಾದನು ಮತ್ತೆ ಅವನು ಪರಮಪ್ರಸನ್ನನಾಗಿ ಅವನ ಕಡೆಗೆ ಕೃಪಾದೃಷ್ಟಿಯಿಂದ ನೋಡಿದನು ಭಗವಾನ್ ಶಂಕರನಾದರೂ ಸಮಸ್ತ ಲೋಕಗಳ ಸ್ವಾಮಿಯು ಶರಣಾಗತ ವತ್ಸಲನು ಭಕ್ತವಾಂಛಾ ಕಲ್ಪತರೂ ಆಗಿಯೇ ಇರುವನು ಅವನು ಬಲಿನಂದನ ಬಾಣಾಸುರನಲ್ಲಿ ವರವನ್ನು ಕೊಡುವ ಇಚ್ಛೆಯನ್ನು ಪ್ರಕಟಿಸಿದನು ಮುನಿಯೇ ಬಲಿನಂದನ ಮಹಾದೈತ್ಯ ಬಾಣನು ಶಿವಭಕ್ತಿಯಲ್ಲಿ ಶ್ರೇಷ್ಠನೂ ಪರಮ ಬುದ್ಧಿವಂತನೂ ಆಗಿದ್ದನು ಅವನು ಪರಮೇಶ್ವರ ಶಂಕರನಿಗೆ ಪ್ರಣಾಮ ಮಾಡಿ ಅವನನ್ನು ಸ್ತುತಿಸಿ ಇಂತೆಂದನು ಬಾಣಾಸುರನು ಹೇಳಿದನು ಪ್ರಭುವೆ ನೀನು ನನ್ನ ರಕ್ಷಕನಾಗು ಹಾಗೂ ಪುತ್ರರು ಗಣಗಳೊಂದಿಗೆ ನನ್ನ ನಗರವನ್ನು ರಕ್ಷಿಸುತ್ತಾ ಸರ್ವಥಾ ಪ್ರೀತಿಯನ್ನು ತೋರಿ ನನ್ನ ಬಳಿಯಲ್ಲಿ ವಾಸಿಸಬೇಕು ಸನತ್ ಕುಮಾರರು ಹೇಳುತ್ತಾರೆ ಮಹರ್ಷಿಯೇ ಆ ಬಲಿಪುತ್ರ ಬಾಣನು ನಿಶ್ಚಯವಾಗಿಯೂ ಶಿವನ ಮಾಯಿಯ ಮೋಹದಲ್ಲಿ ಬಿದ್ದಿದ್ದನು ಅದಕ್ಕಾಗಿ ಅವನು ಮುಕ್ತಿದಾತ್ರನಾದ ದುರಾರಾಧ್ಯ ಮಹೇಶ್ವರನನ್ನು ಪಡೆದುಕೊಂಡಿದ್ದರೂ ಇಂತಹ ವರವನ್ನು ಬೇಡಿದನು ಆಗ ಐಶ್ವರ್ಯಶಾಲಿ ಭಕ್ತ ವತ್ಸಲ ಶಂಭುವು ಅವನಿಗೆ ಆ ವರವನ್ನು ಕೊಟ್ಟು ಪುತ್ರರು ಮತ್ತು ಗಣಗಳೊಂದಿಗೆ ಪ್ರೇಮಪೂರ್ವಕ ಅಲ್ಲೇ ವಾಸಿಸತೊಡಗಿದನು ಒಮ್ಮೆ ಬಾಣಾಸುರನಿಗೆ ಭಾರೀ ಗರ್ವ ಉಂಟಾಯಿತು ಅವನು ತಾಂಡವ ನೃತ್ಯವನ್ನು ಮಾಡಿ ಶಂಕರನನ್ನು ಸಂತುಷ್ಟಗೊಳಿಸಿದನು ಪಾರ್ವತಿ ವಲ್ಲಭ ಶಿವನು ಪ್ರಸನ್ನನಾಗಿರುವನು ಎಂದು ಬಾಣಾಸುರನಿಗೆ ತಿಳಿದಾಗ ಅವನು ಕೈಜೋಡಿಸಿ ತಲೆಬಾಗಿ ಇಂತು ಪ್ರಾರ್ಥಿಸಿದನು ಬಾಣಾಸುರನು ಹೇಳಿದನು ದೇವಾಧಿದೇವ ಮಹಾದೇವನೇ ನೀನು ಸಮಸ್ತ ದೇವತೆಗಳ ಶಿರೋಮಣಿಯಾಗಿರುವೆ ನಿನ್ನ ಕೃಪೆಯಿಂದಲೇ ನಾನು ಬಲಿಷ್ಠನಾಗಿರುವೆನು ಈಗ ನನ್ನ ಮಾತನ್ನು ಕೇಳು ದೇವ ನೀನು ನನಗೆ ಕೊಟ್ಟಿರುವ ಸಾವಿರ ಭುಜಗಳು ಈಗ ಭಾರವಾಗಿ ಕಾಣುತ್ತಿವೆ ಏಕೆಂದರೆ ಈ ತ್ರಿಲೋಕಗಳಲ್ಲಿ ನಿನ್ನನ್ನು ಬಿಟ್ಟು ನನಗೆ ಸರಿಸಮಾನವಾದ ಯೋಧನು ಇಷ್ಟರವರೆಗೆ ಸಿಗಲಿಲ್ಲ ಅದಕ್ಕಾಗಿ ವೃಷಭಧ್ವಜನೆ ಯುದ್ಧವಿಲ್ಲದೆ ಈ ಪರ್ವತದಂಥ ಸಾವಿರ ಭುಜಗಳನ್ನು ಹೊತ್ತು ಏನು ಪ್ರಯೋಜನ ನಾನು ನನ್ನ ಈ ಪರಿಪುಷ್ಟ ಭುಜಗಳ ತುರಿಕೆಯನ್ನು ಹೋಗಲಾಡಿಸಲು ನಗರಗಳನ್ನು ಮತ್ತು ಪರ್ವತಗಳನ್ನು ಪುಡಿಪುಡಿ ಮಾಡುತ್ತಾ ದಿಗ್ಗಜರ ಬಳಿಗೆ ಹೋದೆನು ಆದರೆ ಅವರು ಭಯಗೊಂಡು ಓಡಿ ಹೋದರು ನಾನು ಯಮನನ್ನು ಯೋಧ ಅಗ್ನಿಯನ್ನು ಮಹಾನ್ ಕಾರ್ಯ ಮಾಡಲು ವರುಣನನ್ನು ಪಶುಪಾಲಕ ಗೋಪಾಲ ಕುಬೇರನನ್ನು ಗಜಾಧ್ಯಕ್ಷ ನಿರ್ವೃತಿಯನ್ನು ಸೈರಂಧ್ರಿಯಾಗಿ ಮತ್ತು ಇಂದ್ರನನ್ನು ಗೆದ್ದು ಎಂದೆಂದಿಗೂ ಕಪ್ಪ ಕೊಡುವಂತೆ ನೇಮಿಸಿರುವೆನು ಮಹೇಶ್ವರನೇ ಈಗ ನನಗೆ ಯುದ್ಧದಲ್ಲಿ ಒಂದೋ ನನ್ನ ಭುಜಗಳು ಶತ್ರುಗಳ ಬಾಣಗಳಿಂದ ಜರ್ಜರಿತವಾಗಿ ಬಿದ್ದು ಹೋಗಬೇಕು ಇಲ್ಲವೇ ಸಾವಿರಾರು ರೀತಿಯಿಂದ ಶತ್ರುಗಳ ಭುಜಗಳು ಕಳಚಿ ಬೀಳಬೇಕು ಎಂಥ ಸಮರವೂ ಪ್ರಾಪ್ತವಾಗಬೇಕು ಇದೇ ನನ್ನ ಅಭಿಲಾಷೆಯಾಗಿದೆ ಇದನ್ನು ಪೂರ್ಣಗೊಳಿಸುವ ಕೃಪೆ ಮಾಡಬೇಕು ಸನತ್ ಕುಮಾರರು ಹೇಳುತ್ತಾರೆ ಮುನಿಶ್ರೇಷ್ಠರೇ ಅವನ ಮಾತನ್ನು ಕೇಳಿ ಭಕ್ತ ಬಾಧಾ ಪರಿಹಾರಕನೂ ಮಹಾಮನ್ಯು ಸ್ವರೂಪನೂ ಆದ ರುದ್ರನಿಗೆ ಸ್ವಲ್ಪ ಸಿಟ್ಟು ಬಂತು ಆಗ ಅವನು ಭಯಂಕರ ಅಟ್ಟಹಾಸವನ್ನು ಮಾಡುತ್ತಾ ಇಂತೆಂದನು ರುದ್ರನು ಹೇಳಿದನು ಎಲ್ಲವೋ ಅಭಿಮಾನಿಯೇ ಸಂಪೂರ್ಣ ಕುಲದಲ್ಲಿ ನೀಚನಾದವನೇ ನಿನಗೆ ಸರ್ವಥಾ ಧಿಕ್ಕಾರ ಧಿಕ್ಕಾರವಿರಲಿ ನೀನು ಬಲಿಯ ಪುತ್ರನಾಗಿದ್ದು ನನ್ನ ಭಕ್ತನಾಗಿರುವೆ ನೀನು ಹೀಗೆ ಆಡುವುದು ಉಚಿತವಲ್ಲ ಈಗ ನಿನ್ನ ದರ್ಪವು ನುಚ್ಚುನೂರಾಗುವುದು ನಿನಗೆ ಬೇಗನೆ ನನಗೆ ಸಮಾನನಾದ ಮಹಾಬಲಿಷ್ಠನೊಡನೆ ಅಕಸ್ಮಾತ್ ಮಹಾನ್ ಭೀಷಣ ಯುದ್ಧವು ಒದಗುವುದು ಆ ಸಂಗ್ರಾಮದಲ್ಲಿ ನಿನ್ನ ಈ ಪರ್ವತದಂಥ ಭುಜಗಳು ಉರಿಯುವ ಕಟ್ಟಿಗೆಯಂತೆ ಶಸ್ತ್ರಾಸ್ತ್ರಗಳಿಂದ ಛಿನ್ನ ಭಿನ್ನವಾಗಿ ನೆಲಕ್ಕೆ ಬೀಳುವುವು ದುಷ್ಟನೇ ನಿನ್ನ ಆ ಮೇಲೆ ಹಾರಾಡುತ್ತಿರುವ ಮನುಷ್ಯನ ಶಿರವುಳ್ಳ ಮಯೂರ ಧ್ವಜವು ವಾಯುವಿನ ಭಯವಿಲ್ಲದೆಯೇ ಮುರಿದು ಬಿದ್ದಾಗ ಆ ಮಹಾನ್ ಯುದ್ಧವು ಒದಗಿ ಬಂತೆಂದು ನೀನು ಮನಸ್ಸಿನಲ್ಲಿ ತಿಳಿದುಕೊಳ್ಳಬೇಕು ಆಗ ನೀನು ಘೋರ ಸಂಗ್ರಾಮವನ್ನು ನಿಶ್ಚಯಿಸಿ ತನ್ನ ಎಲ್ಲ ಸೈನ್ಯದೊಂದಿಗೆ ಅಲ್ಲಿಗೆ ಹೋಗುವುದು ಈಗ ನೀನು ನಿನ್ನ ಅರಮನೆಗೆ ಮರಳಿ ಹೋಗು ಇದರಲ್ಲಿ ನಿನ್ನ ಕಲ್ಯಾಣವಿದೆ ದುರ್ಮತಿಯೇ ಅಲ್ಲಿ ನಿನಗೆ ಭಾರಿ ದೊಡ್ಡ ದೊಡ್ಡ ಉತ್ಪಾತಗಳು ಕಂಡುಬರುವುದು ಹೀಗೆ ಹೇಳಿ ಗರ್ವಹಾರಿ ಭಕ್ತವತ್ಸಲ ಭಗವಾನ್ ಶಂಕರನು ಸುಮ್ಮನಾದನು ಕುಮಾರರು ಹೇಳುತ್ತಾರೆ ಮುನಿಗೆ ಇದನ್ನು ಕೇಳಿ ಬಾಣಾಸುರನು ದಿವ್ಯಪುಷ್ಪಗಳ ಮೊಗ್ಗುಗಳನ್ನು ಬೊಗಸೆಯಲ್ಲಿ ತುಂಬಿಕೊಂಡು ರುದ್ರನನ್ನು ಅರ್ಚಿಸಿದನು ಹಾಗೂ ಆ ಮಹಾದೇವನಿಗೆ ನಮಸ್ಕರಿಸಿ ತನ್ನ ಅರಮನೆಗೆ ಮರಳಿದನು ಆ ನಂತರ ಯಾವಾಗಲೂ ದೈವ ವಶದಿಂದ ಅವನ ಧ್ವಜವು ತನ್ನಿಂದ ತಾನೇ ಮುರಿದು ಬಿತ್ತು ಇದನ್ನು ನೋಡಿದ ಬಾಣಾಸುರನು ಹರ್ಷಿತನಾಗಿ ಯುದ್ಧಕ್ಕಾಗಿ ಸಿದ್ಧನಾದನು ಯಾವ ಯುದ್ಧ ಪ್ರೇಮಿಯು ಯಾವ ದೇಶದಿಂದ ಬರುವನು ಅವನು ನಾನಾ ಪ್ರಕಾರದ ಶಸ್ತ್ರಾಸ್ತ್ರಗಳಲ್ಲಿ ಪಾರಂಗತ ವಿದ್ವಾನ್ ಆಗಿರಬಹುದು ನನ್ನ ಸಾವಿರ ಭುಜಗಳನ್ನು ಕಟ್ಟಿಗೆಯಂತೆ ಕತ್ತರಿಸಿ ಬಿಡುವನು ಮತ್ತು ನಾನೂ ಸಹ ನನ್ನ ಅತ್ಯಂತ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಅವನನ್ನು ನುಚ್ಚುನೂರಾಗಿಸುವೆನು ಎಂದು ಮನಸ್ಸಿನಲ್ಲಿ ವಿಚಾರ ಮಾಡತೊಡಗಿದನು ಇದೇ ಸಮಯದಲ್ಲಿ ಶಂಕರನ ಪ್ರೇರಣೆಯಿಂದ ಆ ಸಮಯವೂ ಬಂದೊದಗಿತು ಒಂದು ದಿನ ಬಾಣಾಸುರನ ಕನ್ಯೆ ಉಷೆಯು ವೈಶಾಖ ಮಾಸದಲ್ಲಿ ಮಾಧವನ ಪೂಜೆ ಮಾಡಿ ಮಾಂಗಲಿಕ ಶೃಂಗಾರದಿಂದ ಅಲಂಕರಿಸಿಕೊಂಡು ರಾತ್ರಿಯಲ್ಲಿ ತನ್ನ ಗುಪ್ತ ಅಂತಃಪುರದಲ್ಲಿ ಮಲಗಿದ್ದಳು ಆಗಲೇ ಅವಳು ಸ್ತ್ರೀಭಾವಕ್ಕೆ ವಶಳಾದಳು ಆಗ ಪಾರ್ವತಿ ದೇವಿಯ ಶಕ್ತಿಯಿಂದ ಉಷೆಯ ಸ್ವಪ್ನದಲ್ಲಿ ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧನಮಿಲನವಾಯಿತು ಎಚ್ಚರಗೊಂಡಾಗ ಆಕೆಯು ವ್ಯಾಕುಲಗೊಂಡು ತನ್ನ ಸಖಿಯಾದ ಚಿತ್ರಲೇಖೆಯೊಂದಿಗೆ ಸ್ವಪ್ನದಲ್ಲಿ ಕಂಡ ಪುರುಷನನ್ನು ತಂದುಕೊಡುವಂತೆ ಒತ್ತಾಯಿಸಿದಳು ಆಗ ಚಿತ್ರಲೇಖೆಯು ಹೇಳಿದಳು ದೇವಿ ನೀನು ಸ್ವಪ್ನದಲ್ಲಿ ಕಂಡ ಪುರುಷನನ್ನು ನಾನು ಹೇಗೆ ತಾನೇ ತಂದುಕೊಡಬಲ್ಲೆ ನಾನು ಅವನನ್ನು ತಿಳಿಯೇ ಅವನು ಹೇಳಿದಾಗ ಕನ್ಯೆ ಉಷೆಯು ಪ್ರೇಮಾಂಧಳಾಗಿ ಸಾಯಲು ಸಿದ್ಧಳಾದಾಗ ಆ ಸಖಿಯು ಅವಳನ್ನು ಕಾಪಾಡಿದಳು ಮುನಿಶ್ರೇಷ್ಠನೇ ಕುಂಭಾಡನ ಪುತ್ರಿ ಚಿತ್ರಲೇಖೆಯು ಬಹಳ ಬುದ್ಧಿವಂತಳಾಗಿದ್ದಳು ಅವಳು ಬಾಣತನೆಯ ಉಷೆಯಲ್ಲಿ ಪುನಃ ಇಂತೆಂದಳು ಚಿತ್ರಲೇಖೆಯು ನುಡಿದಳು ಸಖಿಯೇ ನಿನ್ನ ಮನಸ್ಸನ್ನು ಅಪಹರಿಸಿದ ಪುರುಷನಾರೆಂದು ಹೇಳಲ್ಲ ಅವನು ಮೂರು ಲೋಕಗಳಲ್ಲಿ ಎಲ್ಲೇ ಇದ್ದರೂ ನಾನು ಅವನನ್ನು ತಂದುಕೊಟ್ಟು ನಿನ್ನ ಕಷ್ಟವನ್ನು ಪರಿಹರಿಸುವೆನು ಸನತ್ ಕುಮಾರರು ಹೇಳುತ್ತಾರೆ ಮಹರ್ಷಿಯೇ ಹೀಗೆ ಹೇಳಿ ಚಿತ್ರಲೇಖೆಯು ಬಟ್ಟೆಯ ಮೇಲೆ ದೇವತೆಗಳ ದೈತ್ಯರ ದಾನವರ ಗಂಧರ್ವರ ಸಿದ್ಧರ ನಾಗರ ಯಕ್ಷರ ಹೀಗೆ ಎಲ್ಲರ ಚಿತ್ರಗಳನ್ನು ಬಿಡಿಸಿದಳು ಅದರಲ್ಲಿ ವೃಷ್ಣಿ ವಂಶೀಯರ ಪ್ರಕರಣ ಪ್ರಾರಂಭವಾದಾಗ ಆಕೆಯು ಶೂರಸೇನ ವಸುದೇವ ಬಲರಾಮ ಕೃಷ್ಣ ಮತ್ತು ನರಶ್ರೇಷ್ಠ ಪ್ರದ್ಯುಮ್ನ ಚಿತ್ರಗಳನ್ನು ಬರೆದಳು ಮತ್ತೆ ಆಕೆಯು ಪ್ರದ್ಯುಮ್ನಂದನ ಅನಿರುದ್ಧನ ಚಿತ್ರವನ್ನು ಬಿಡಿಸಿದಾಗ ಅವನನ್ನು ನೋಡುತ್ತಲೇ ಉಷೆಯು ನಾಚಿಕೊಂಡಳು ಆಕೆಯ ತಲೆಯು ತಗ್ಗಿತು ಹೃದಯ ಹರ್ಷದಿಂದ ತುಂಬಿ ಹೋಯಿತು ಉಷೆಯು ಹೇಳಿದಳು ಸಖಿಯೇ ರಾತ್ರಿಯಲ್ಲಿ ಇದೇ ಪುರುಷನು ನನ್ನ ಬಳಿಗೆ ಬಂದು ಬೇಗನೆ ನನ್ನ ಚಿತ್ತರೂಪಿ ರತ್ನವನ್ನು ಕದ್ದಿರುವನು ಅನಂತರ ಉಷೆಯ ಒತ್ತಾಯದಂತೆ ಚಿತ್ರಲೇಖೆಯು ಜ್ಯೇಷ್ಠ ಕೃಷ್ಣ ಎಂದು ಮೂರನೆಯ ಜಾವದಲ್ಲಿ ಕ್ಷಣ ಮಾತ್ರದಲ್ಲಿ ದ್ವಾರಕೆಗೆ ಹೋಗಿ ಮಂಚದ ಮೇಲೆ ಕುಳಿತಿರುವ ಅನಿರುದ್ಧನನ್ನು ಎತ್ತಿಕೊಂಡು ಬಂದಳು ಆಕೆಯು ದಿವ್ಯ ಯೋಗಿನಿಯಾಗಿದ್ದಳು ಉಷೆಯು ತನ್ನ ಪ್ರಿಯ ತಮನನ್ನು ಪಡೆದು ಸಂತೋಷಗೊಂಡಳು ಇತ್ತ ಅಂಧಪುರದ ಬಾಗಿಲು ಕಾಯುವ ದಂಡಧಾರಿ ಕಾವಲುಗಾರರು ಚೇಷ್ಟೆಗಳಿಂದ ಹಾಗೂ ಅನುಮಾನದಿಂದ ಇವನನ್ನು ಗಮನಿಸಿದರು ಅವರು ಓರ್ವ ದಿವ್ಯ ಶರೀರಧಾರಿ ದರ್ಶನೀಯ ಸಾಹಸಿ ಹಾಗೂ ಸಮರಪ್ರಿಯ ನವಯುವಕನು ಉಷಿಯೊಂದಿಗೆ ವ್ಯವಹಾರ ಮಾಡುತ್ತಿರುವುದನ್ನು ನೋಡಿಬಿಟ್ಟರು ಅವನನ್ನು ನೋಡಿ ಕನ್ನೆಯ ಅಂತಃಪುರವನ್ನು ರಕ್ಷಿಸುತ್ತಿರುವ ಮಹಾಬಲಿಷ್ಠರಾದ ದ್ವಾರಪಾಲಕರು ಬಲಿಪುತ್ರ ಬಾಣಾಸುರನ ಬಳಿಗೆ ಹೋಗಿ ಎಲ್ಲ ವೃತ್ತಾಂತವನ್ನು ನಿವೇದಿಸಿಕೊಂಡರು ದ್ವಾರಪಾಲಕರು ಹೇಳಿದರು ಒಡೆಯ ನಿಮ್ಮ ಅಂಥಪುರವನ್ನು ಬಲವಂತವಾಗಿ ಪ್ರವೇಶಿಸಿ ಅಡಗಿಕೊಂಡಿರುವ ಪುರುಷನು ಯಾರೆಂದು ತಿಳಿಯದು ವೇಷವನ್ನು ಬದಲಿಸಿ ನಿಮ್ಮ ಕನ್ನಿಯನ್ನು ಉಪಭೋಗಿಸುವ ಇಂದ್ರನಾದರೋ ಇರಲಾರನು ಮಹಾಬಾಹುವಾದ ದಾನವರಾಜನೇ ಅವನನ್ನು ಅಲ್ಲಿ ನೋಡಿರಿ ನಿಮಗೆ ಉಚಿತವೆಂದು ಕಂಡಂತೆ ಮಾಡಿರಿ ಇದರಲ್ಲಿ ನಮ್ಮ ಯಾವ ದೋಷವೂ ಇಲ್ಲ ಕುಮಾರರು ಹೇಳುತ್ತಾರೆ ಮುನಿಶ್ರೇಷ್ಠನೇ ದ್ವಾರಪಾಲಕರ ಈ ಮಾತನ್ನು ಹಾಗೂ ಕನ್ಯೆಯು ದೂಷಿತಳಾದುದನ್ನು ಕೇಳಿ ಮಹಾಬಲಿ ದಾನವರಾಜ ಬಾಣನು ಆಶ್ಚರ್ಯಚಕಿತನಾದನು ಅನಂತರ ಅವನು ಕುಪಿತನಾಗಿ ಅಂಧಪುರಕ್ಕೆ ಹೋದನು ಅಲ್ಲಿ ಅವನು ತರುಣಾವಸ್ಥೆಯಲ್ಲಿದ್ದ ದಿವ್ಯ ಶರೀರಧಾರಿ ಅನಿರುದ್ಧನನ್ನು ನೋಡಿ ಅವನಿಗೆ ಭಾರಿ ಆಶ್ಚರ್ಯವಾಯಿತು ಮತ್ತೆ ಅವನು ಅನಿರುದ್ಧನ ಬಲವನ್ನು ನೋಡಲು ಹತ್ತು ಸಾವಿರ ಸೈನಿಕರನ್ನು ಕಳಿಸಿ ಇವನನ್ನು ಕೊಂದು ಬಿಡಿರಿ ಎಂದು ಆಜ್ಞಾಪಿಸಿದನು ಸೇನೆಯು ಅನಿರುದ್ಧನ ಮೇಲೆ ಆಕ್ರಮಣ ಮಾಡಿದರು ಆಗ ಅನಿರುದ್ಧನು ಲೀಲಾಜಾಲವಾಗಿ ಹತ್ತು ಸಾವಿರ ಸೈನಿಕರನ್ನು ಯಮಸದನಕ್ಕೆ ಅಟ್ಟಿದನು ಮತ್ತೆ ಅಸಂಖ್ಯ ಸೇನೆಯ ಮೇಲೆ ಸೇನೆಗಳು ಬರತೊಡಗಿದವು ಮತ್ತು ಅನಿರುದ್ಧನು ಅವರನ್ನು ಕಾಲನ ವಶವಾಗಿಸಿದನು ಅನಂತರ ಅವನು ಬಾಣಾಸುರನನ್ನು ವಧಿಸಲಿಕ್ಕಾಗಿ ಕಾಲಾಗ್ನಿಯಂತೆ ಭಯಂಕರವಾದ ಒಂದು ಶಕ್ತಿಯನ್ನು ಕೈಗೆತ್ತಿಕೊಂಡನು ಮತ್ತೆ ಅದರಿಂದಲೇ ರಥದಲ್ಲಿ ಕುಳಿತಿರುವ ಬಾಣಾಸುರನ ಮೇಲೆ ಪ್ರಯೋಗಿಸಿದನು ಅದರ ಭಾರಿ ಏಟಿನಿಂದ ಗಾಯಗೊಂಡ ವೀರವರ ಬಾಣಾಸುರನು ಆಗಲೇ ಕುದುರೆಗಳ ಸಹಿತ ಅಂತರ್ಧಾನನಾದನು ಮತ್ತೆ ಮಹಾಬಲ ಸಂಪನ್ನ ಶಿವಭಕ್ತನಾದ ಮಹಾವೀರ ಬಾಣಾಸುರನು ವಂಚಿಸಿ ನಾಗಭಾಷದಿಂದ ಅನಿರುದ್ಧನನ್ನು ಬಂಧಿಸಿದನು ಹೀಗೆ ಅವನನ್ನು ಬಂಧಿಸಿ ಕಾರಾಗೃಹದಲ್ಲಿ ಬಂಧಿಸಿಟ್ಟು ಯುದ್ಧದಿಂದ ವಿರಮಿಸಿದನು ಅನಂತರ ಬಾಣನು ಕುಪಿತನಾಗಿ ಮಹಾಬಲಿ ಸೂತಪುತ್ರನಲ್ಲಿ ನುಡಿದನು ಬಾಣಾಸುರನು ಹೇಳಿದನು ಸೂತಪುತ್ರನೇ ಮುಳ್ಳು ಕುಂಟೆ ತುಂಬಿದ ಆಳವಾದ ಬಾವಿಗೆ ಈ ಪಾಪಿಯನ್ನು ತಳ್ಳಿ ಕೊಂದುಬಿಡು ಹೆಚ್ಚೇನು ಹೇಳಲಿ ಇವನನ್ನು ಸರ್ವಥಾ ಕೊಲ್ಲಲೇಬೇಕು ಸನತ್ ಕುಮಾರರು ಹೇಳುತ್ತಾರೆ ಮುನಿಯೇ ಅವನ ಮಾತನ್ನು ಕೇಳಿ ಮಂತ್ರಿಗಳಲ್ಲಿ ಶ್ರೇಷ್ಠನಾದ ಧರ್ಮಬುದ್ಧಿಯುಳ್ಳ ನಿಶಾಚರ ಕುಂಭಾಂಡನು ಬಾಣಾಸುರನಲ್ಲಿ ಎಂತೆಂದನು ಕುಂಭಾಂಡನು ಹೇಳಿದನು ಒಡೆಯ ಸ್ವಲ್ಪ ವಿಚಾರ ಮಾಡಿರಿ ನನ್ನ ತಿಳುವಳಿಕೆಯಿಂದ ಈ ಕರ್ಮವು ಉಚಿತವೆಂದು ಕಾಣುವುದಿಲ್ಲ ಏಕೆಂದರೆ ಇವನು ಸತ್ತು ಹೋದರೆ ನಿಮ್ಮ ಆತ್ಮವೂ ದುಃಖಿತವಾಗಬಹುದು ಪರಾಕ್ರಮದಲ್ಲಿ ಇವನು ವಿಷ್ಣುವಿನಂತೆ ಕಂಡುಬರುವನು ನಿಮ್ಮ ಮೇಲೆ ಕುಪಿತನಾಗಿ ಚಂದ್ರಚೂಡನೆ ಉತ್ತಮ ತೇಜದಿಂದ ಇವನನ್ನು ಬೆಳೆಸಿದಂತೆ ಕಾಣುತ್ತದೆ ಪರಾಕ್ರಮದಲ್ಲಿ ಇವನು ವಿಷ್ಣುವಿನಂತೆ ಕಂಡುಬರುವನು ನಿಮ್ಮ ಮೇಲೆ ಕುಪಿತನಾಗಿ ಚಂದ್ರಚೂಡನೆ ಉತ್ತಮ ತೇಜದಿಂದ ಇವನನ್ನು ಬೆಳೆಸಿದಂತೆ ಕಾಣುತ್ತದೆ ಸಾಹಸದಲ್ಲಿ ಇವನು ಶಶಿ ಮೌಳಿಗೆ ಸಮಾನನಾಗಿರುವನು ಏಕೆಂದರೆ ಇವನು ಇಂಥ ಸ್ಥಿತಿಗೆ ತಲುಪಿದರೂ ಪುರುಷಾರ್ಥದ ಮೇಲಿಗೆ ಸ್ಥಿರನಾಗಿರುವನು ನಾಗಗಳು ಇವನನ್ನು ಬಲವಾಗಿ ಕಡಿಯುತ್ತಿದ್ದರೂ ಇವನು ನಮ್ಮನ್ನು ತೃಣದಂತೆ ತಿಳಿಯುತ್ತಾ ಇರುವ ಇವನು ಮಹಾಬಲಿಯೇ ಆಗಿರುವನು ಸನತ್ ಕುಮಾರರು ಹೇಳುತ್ತಾರೆ ವ್ಯಾಸರೇ ದಾನವ ಕುಂಭಾಂಡನು ರಾಜನೀತಿಯನ್ನು ತಿಳಿದವರಲ್ಲಿ ಶ್ರೇಷ್ಠನಾಗಿದ್ದನು ಅವನು ಬಾಣನಲ್ಲಿ ಹೀಗೆ ಹೇಳಿ ಮತ್ತೆ ಅನಿರುದ್ಧನಲ್ಲಿ ಇಂತು ನುಡಿದನು ಕುಂಭಾಂಡನು ಹೇಳಿದನು ನರಾಧಮನೆ ಈಗ ನೀನು ದೈತ್ಯರಾಜನನ್ನು ಸ್ತುತಿಸಿ ದೀನವಾಣಿಯಿಂದ ನಾನು ಸೋತೆನು ಎಂದು ಪದೇ ಪದೇ ಹೇಳಿ ಕೈಜೋಡಿಸಿ ನಮಸ್ಕಾರ ಮಾಡು ಹೀಗೆ ಮಾಡಿದರೆ ನೀನು ಮುಕ್ತನಾಗಬಲ್ಲೆ ಇಲ್ಲದಿದ್ದರೆ ನಿನಗೆ ಬಂಧನಾದಿಗಳ ಕಷ್ಟಗಳನ್ನು ಅನುಭವಿಸಬೇಕಾದೀತು ಅವನ ಮಾತನ್ನು ಕೇಳಿ ಅನಿರುದ್ಧನು ಉತ್ತರಿಸುತ್ತಾ ಇಂತು ನುಡಿದನು ಅನಿರುದ್ಧನು ಹೇಳಿದನು ದುರಾಚಾರಿ ನಿಶಾಚರಣೆ ನಿನಗೆ ಕ್ಷತ್ರಿಯ ಧರ್ಮದ ಜ್ಞಾನವಿಲ್ಲ ಎಲ್ಲವೋ ವೀರನಿಗೆ ದೀನತೆಯನ್ನು ತೋರುವುದು ಯುದ್ಧದಿಂದ ಪಲಾಯನ ಮಾಡುವುದು ಮರಣಕ್ಕಿಂತಲೂ ಹೆಚ್ಚು ಕಷ್ಟದಾಯಕವಾಗಿರುತ್ತದೆ ನನ್ನ ವಿಚಾರದಿಂದಾದರೂ ವಿರುದ್ಧಾಚರಣವು ಮುಳ್ಳಿನಂತೆ ಚುಚ್ಚುವುದಾಗಿದೆ ವೀರಮಾನಿ ಕ್ಷತ್ರಿಯನಿಗೆ ರಣಭೂಮಿಯಲ್ಲಿ ಸದಾ ಇದಿರಿಗೆ ಕಾದಾಡುತ್ತಾ ಸಾಯುವುದೇ ಶ್ರೇಯಸ್ಕರವಾಗಿದೆ ಭೂಮಿಗೆ ಬಿದ್ದು ಕೈ ಜೋಡಿಸಿ ದೀನನಂತೆ ಸಾಯುವುದು ಎಂದಿಗೂ ಶ್ರೇಯಸ್ಕರ ಅಲ್ಲ ಕ್ಷತ್ರಿಯ ಸ್ಯರಣೆ ಶ್ರೇಯೋ ಮರಣಂ ಸಮ್ಮುಖೇ ಸದಾ ನ ವೀರಮಾನಿನಿ ಭೂಮೌ ದೀನಸ್ಯೇವ ಕೃತಾಂಜಲೇ ಸನತ್ ಕುಮಾರರು ಹೇಳುತ್ತಾರೆ ಮುನಿಯೇ ಹೀಗೆ ಅನಿರುದ್ಧನು ವೀರತೆಯ ಅನೇಕ ಮಾತುಗಳನ್ನು ಹೇಳಿದನು ಅದನ್ನು ಕೇಳಿ ಬಾಣಾಸುರನಿಗೆ ತುಂಬಾ ವಿಸ್ಮಯವಾಯಿತು ಹಾಗೂ ಸಿಟ್ಟು ಬಂತು ಆಗಲೇ ಸಮಸ್ತ ವೀರರು ಅನಿರುದ್ಧನು ಮಂತ್ರಿ ಕುಂಭಾಂಡನು ಕೇಳುತ್ತಿರುವಂತೆ ಬಾಣಾಸುರನ ಆಶ್ವಾಸನೆಗಾಗಿ ಆಕಾಶವಾಣಿಯು ನುಡಿಯಿತು ಆಕಾಶವಾಣಿಯು ಹೇಳಿತು ಮಹಾಬಲಿ ಬಾಣನೆ ನೀನೂ ಬಲಿಯ ಪುತ್ರನಾಗಿರುವೆ ಆದ್ದರಿಂದ ಸ್ವಲ್ಪ ವಿಚಾರ ಮಾಡು ಪರಮ ಬುದ್ಧಿವಂತನಾದ ಶಿವಭಕ್ತನೇ ಕ್ರೋಧ ಮಾಡುವುದು ನಿನಗೆ ಉಚಿತವಲ್ಲ ಶಿವನು ಸಮಸ್ತ ಪ್ರಾಣಿಗಳ ಈಶ್ವರನೂ ಕರ್ಮಗಳ ಸಾಕ್ಷಿಯೂ ಪರಮೇಶ್ವರನೂ ಆಗಿರುವನು ಈ ಚರಾಚರ ಜಗತ್ತೆಲ್ಲವೂ ಅವನ ಅಧೀನವಾಗಿದೆ ಅವನೇ ತ್ರಿಗುಣಗಳನ್ನು ಆಶ್ರಯಿಸಿ ಬ್ರಹ್ಮ ವಿಷ್ಣು ಮತ್ತು ರುದ್ರರೂಪದಿಂದ ಲೋಕಗಳ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುತ್ತಾ ಇರುತ್ತಾನೆ ಅವನು ಸರ್ವಾಂತರ್ಯಾಮಿಯೂ ಸರ್ವೇಶ್ವರನೂ ಎಲ್ಲರ ಪ್ರೇರಕನೂ ಸರ್ವಶ್ರೇಷ್ಠನೂ ವಿಕಾರರಹಿತನೂ ಅವಿನಾಶಿಯೂ ನಿತ್ಯನೂ ಮಾಯಾಧೀಶನೂ ಆಗಿದ್ದರೂ ನಿರ್ಗುಣನಾಗಿರುವನು ಬಲಿಯ ಶ್ರೇಷ್ಠ ಪುತ್ರನೇ ಅವನ ಇಚ್ಛೆಯಿಂದ ನಿರ್ಬಲವನ್ನೂ ಬಲವಂತನೆಂದು ತಿಳಿಯಬೇಕು ಮಹಾಮತಿಯೇ ಮನಸ್ಸಿನಲ್ಲಿ ಹೀಗೆ ಯೋಚಿಸಿ ಸ್ವಸ್ಥನಾಗು ನಾನಾ ಪ್ರಕಾರದ ಲೀಲೆಗಳನ್ನು ರಚಿಸುವುದರಲ್ಲಿ ನಿಪುಣನಾದ ಭಕ್ತ ವತ್ಸಲ ಭಗವಾನ್ ಶಂಕರನು ಗರ್ವವನ್ನು ಕಳೆಯುವವನಾಗಿರುವನು ಅವನು ಈಗ ನಿನ್ನ ಗರ್ವವನ್ನು ಚೂರಾಗಿಸುವನು ಸನತ್ ಕುಮಾರರು ಹೇಳುತ್ತಾರೆ ಮಹಾಮುನಿಯೇ ಇಷ್ಟು ನುಡಿದು ಆಕಾಶವಾಣಿಯು ಸುಮ್ಮನಾಯಿತು ಆಗ ಅದರ ವಚನವನ್ನು ಒಪ್ಪಿಕೊಂಡು ಬಾಣಾಸುರನು ಅನಿರುದ್ಧನನ್ನು ವಧಿಸುವ ವಿಚಾರವನ್ನು ಬಿಟ್ಟುಬಿಟ್ಟನು ಅನಂತರ ವಿಷಯುಕ್ತ ನಾಗಗಳ ಪಾಶದಲ್ಲಿ ಬಂಧಿತನಾದ ಅನಿರುದ್ಧನು ಆ ಕ್ಷಣ ದುರ್ಗೆಯನ್ನು ಸ್ಮರಿಸತೊಡಗಿದನು ಅನಿರುದ್ಧನು ಹೇಳಿದನು ಶರಣಾಗತ ವತ್ಸಲಿಯೇ ನೀನು ಕೀರ್ತಿಯನ್ನು ಕರುಣಿಸುವವಳಾಗಿರುವೆ ನಿನ್ನ ರೋಷವು ಬಹಳ ಉಗ್ರವಾದುದು ದೇವಿ ನಾನು ನಾಗಪಾಶದಿಂದ ಬಂಧಿತನಾಗಿರುವೆನು ನಾಗಗಳ ವಿಷಜ್ವಾಲೆಗಳಿಂದ ಸುಡುತ್ತಿರುವೆನು ಆದ್ದರಿಂದ ಶೀಘ್ರವಾಗಿ ಬಂದು ನನ್ನನ್ನು ಕಾಪಾಡು ಸನತ್ ಕುಮಾರರು ಹೇಳುತ್ತಾರೆ ಮುನೀಶ್ವರನೇ ಅನಿರುದ್ಧನು ಇದ್ದಲಿನಂತೆ ಕಪ್ಪಾಗಿದ್ದ ಕಾಳಿಯನ್ನು ಹೀಗೆ ಸಂತುಷ್ಟಗೊಳಿಸಿದಾಗ ಜ್ಯೇಷ್ಠ ಕೃಷ್ಣ ಚತುರ್ದಶಿಯ ಮಹಾರಾತ್ರಿಯಲ್ಲಿ ಅಲ್ಲಿ ಪ್ರಕಟಳಾದಳು ಆಕೆಯು ಆ ಸರ್ಪರೂಪಿ ಭಯಾನಕ ಬಾಂಡಗಳನ್ನು ಭಸ್ಮ ಮಾಡಿ ತನ್ನ ಬಲಿಷ್ಠ ಗುದ್ದುಗಳಿಂದ ಆ ನಾಗಪಂಜರವನ್ನು ಮುರಿದು ಹಾಕಿದಳು ಹೀಗೆ ದುರ್ಗೆಯು ಅನಿರುದ್ಧನನ್ನು ಬಂಧನ ಮುಕ್ತಗೊಳಿಸಿ ಅವನನ್ನು ಪುನಃ ಅಂತಃಪುರಕ್ಕೆ ಸೇರಿಸಿದಳು ಹಾಗೂ ಅಂತರ್ಧಾನಳಾದಳು ಈ ಪ್ರಕಾರ ಶಿವನ ಶಕ್ತಿ ಸ್ವರೂಪಳಾದ ದೇವಿಯ ಕೃಪೆಯಿಂದ ಅನಿರುದ್ಧನು ಕಷ್ಟದಿಂದ ಬಿಡುಗಡೆ ಹೊಂದಿದನು ಅವನ ಎಲ್ಲ ವ್ಯಥೆಗಳು ಕಳೆದು ಸುಖಿಯಾದನು ಅನಂತರ ಪ್ರದ್ಯುಮ್ನ ಕುಮಾರ ಅನಿರುದ್ಧನು ಶಿವಭಕ್ತಿಯ ಮಹಿಮೆಯಿಂದ ವಿಜಯಿಯಾಗಿ ತನ್ನ ಪ್ರಿಯೇ ಉಷೆಯನ್ನು ಪಡೆದು ಪರಮಹರ್ಷಿತನಾದನು ಪ್ರಿಯತಮೆ ಬಾಣತನಿಯೊಂದಿಗೆ ಹಿಂದಿನಂತೆ ಸುಖವಾಗಿ ವಿಹರಿಸತೊಡಗಿದನು ಇತ್ತ ಮೊಮ್ಮಗ ಅನಿರುದ್ಧನು ಅದೃಶ್ಯನಾದುದು ಹಾಗೂ ಬಾಣಾಸುರನ ನಾಗಪಾಶದಿಂದ ಬಂಧಿತನಾದ ಸಮಾಚಾರವನ್ನು ನಾರದರಿಂದ ಕೇಳಿ ಹನ್ನೆರಡು ಅಕ್ಷೋಹಿಣಿ ಸೇನೆಯೊಂದಿಗೆ ಪ್ರದ್ಯುಮ್ನಾದಿ ವೀರರನ್ನು ಜೊತೆ ಸೇರಿ ಭಗವಾನ್ ಶ್ರೀಕೃಷ್ಣನು ಶೋಣಿತಪುರದ ಮೇಲೆ ಆಕ್ರಮಣ ಮಾಡಿದನು ಅತ್ತ ಭಗವಾನ್ ಶ್ರೀರುದ್ರನು ತನ್ನ ಭಕ್ತನ ಪಕ್ಷದಲ್ಲಿ ಯುದ್ಧಕ್ಕಾಗಿ ಸಿದ್ಧನಾಗಿ ನಿಂತನು ಮತ್ತೆ ಶ್ರೀಕೃಷ್ಣ ಮತ್ತು ಶ್ರೀ ಶಿವನಲ್ಲಿ ಭಯಾನಕ ಯುದ್ಧ ನಡೆಯಿತು ಎರಡೂ ಕಡೆಗಳಿಂದ ಜ್ವರಗಳನ್ನು ಬಿಡಲಾಯಿತು ಕೊನೆಗೆ ಶ್ರೀಕೃಷ್ಣನು ಸ್ವತಃ ಶ್ರೀರುದ್ರನ ಬಳಿಗೆ ಬಂದು ಅವನನ್ನು ಸ್ತುತಿಸಿ ಹೇಳಿದನು ಸರ್ವವ್ಯಾಪಿ ಶಂಕರಣೆ ನೀನು ಗುಣಗಳಿಂದ ನಿರ್ಲಿಪ್ತನಾಗಿ ಗುಣಗಳಿಂದಲೇ ಗುಣಗಳನ್ನು ಪ್ರಕಾಶಿಸುತ್ತಿರುವೆ ಗಿರೀಶ ಈ ಭೂಮನೆ ನೀನು ಸ್ವಯಂ ಪ್ರಕಾಶನಾಗಿರುವೆ ನಿನ್ನ ಮಾಯಿಯಿಂದ ಬುದ್ಧಿಯು ಮೋಹಿತನಾದವನು ಪತ್ನಿ ಪುತ್ರ ಗೃಹಾದಿ ವಿಷಯಗಳಲ್ಲಿ ಆಸಕ್ತಿನಾಗಿ ದುಃಖ ಸಾಗರದಲ್ಲಿ ಮುಳುಗುತ್ತಾ ಇರುತ್ತಾನೆ ಅಜಿತೇಂದ್ರಿಯ ಪುರುಷನು ಪ್ರಾರಬ್ಧ ವಶದಿಂದ ಈ ಮನುಷ್ಯ ಜನ್ಮವನ್ನು ಪಡೆದಿದ್ದರೂ ನಿನ್ನ ಚರಣಗಳಲ್ಲಿ ಪ್ರೇಮವನ್ನಿಡದವನು ಶೋಚನೀಯ ಹಾಗೂ ಆತ್ಮವಂಚಕನಾಗಿದ್ದಾನೆ ಭಗವಂತನೇ ನೀನು ಗರ್ವಹಾರಿಯಾಗಿರುವೆ ನೀನೇ ಈ ಗರ್ವಿಷ್ಠ ಬಾಣನಿಗೆ ಶಾಪವನ್ನು ಕೊಟ್ಟಿದ್ದೆ ಆದ್ದರಿಂದ ನಿನ್ನ ಆಜ್ಞೆಯಂತೆಯೇ ನಾನು ಬಾಣಾಸುರನ ಭುಜಗಳನ್ನು ಕತ್ತರಿಸಲು ಬಂದಿರುವೆನು ಅದಕ್ಕಾಗಿ ಮಹಾದೇವನೇ ನೀನು ಈ ಯುದ್ಧದಿಂದ ನಿವೃತ್ತನಾಗು ಪ್ರಭೋ ನನಗೆ ಬಾಣನ ಭುಜಗಳನ್ನು ಕತ್ತರಿಸಲು ಅಪ್ಪಣೆ ಮಾಡು ಅದರಿಂದ ನಿನ್ನ ಶಾಪವೂ ವ್ಯರ್ಥವಾಗಲಾರದು ಮಹೇಶ್ವರನು ಹೇಳಿದನು ಅಯ್ಯ ನಾನೇ ಈ ದೈತ್ಯನಿಗೆ ಶಾಪ ಕೊಟ್ಟಿರುವುದು ನಿಜ ನನ್ನ ಆಜ್ಞೆಯಿಂದಲೇ ನೀನು ಬಾಣ ಸುರ್ಣ ಭುಜಗಳನ್ನು ಕಡಿದು ಹಾಕಲು ಇಲ್ಲಿಗೆ ಆಗಮಿಸಿರುವೆ ಆದರೆ ರಮಾನಾಥ ಹರಿಯೇ ಏನು ಮಾಡಲಿ ನಾನಾದರೂ ಸದಾ ಭಕ್ತರ ಅಧೀನದಲ್ಲಿ ಇರುತ್ತೇನೆ ಇಂಥ ಸ್ಥಿತಿಯಲ್ಲಿ ವೀರನೆ ನಾನು ನೋಡುತ್ತಿರುವಂತೆ ಬಾಣನ ಭುಜಗಳು ಹೇಗೆ ಕತ್ತರಿಸಲಾಗುವುದು ಅದಕ್ಕಾಗಿ ನನ್ನ ಆಜ್ಞೆಯಂತೆ ನೀನು ಮೊದಲಿಗೆ ಜೃಂಭಣಾಸ್ತ್ರದಿಂದ ನನ್ನನ್ನು ಜೃಂಭಿತಗೊಳಿಸಿಬಿಡು ಅನಂತರ ನಿನ್ನ ಅಭೀಷ್ಟ ಕಾರ್ಯವನ್ನು ನೆರವೇರಿಸಿ ಸುಖಿಯಾಗು ಕುಮಾರರು ಹೇಳುತ್ತಾರೆ ಮುನೀಶ್ವರರಿ ಶಂಕರನು ಹೀಗೆ ಹೇಳಿದಾಗ ಶಾರ್ಪಾಣಿ ಶ್ರೀಹರಿಗೆ ಭಾರಿ ವಿಸ್ಮಯವಾಯಿತು ಅವನು ಯುದ್ಧ ಸ್ಥಾನಕ್ಕೆ ಬಂದು ಪರಮಾನಂದಿತನಾದನು ವ್ಯಾಸರೇ ಅನಂತರ ನಾನಾ ಪ್ರಕಾರದ ಅಸ್ತ್ರಗಳ ಸಂಚಾಲನೆಯಲ್ಲಿ ನಿಪುಣನಾದ ಶ್ರೀಹರಿಯು ಕೂಡಲೇ ತನ್ನ ಧನುಸ್ಸಿಗೆ ಝುಂಬಣಾಸ್ತ್ರವನ್ನು ಹೂಡಿ ಅದನ್ನು ಪಿನಾಕಾಪಾಣಿ ಶಂಕರನ ಮೇಲೆ ಪ್ರಯೋಗಿಸಿದನು ಹೀಗೆ ಶ್ರೀಕೃಷ್ಣನು ಝೃಂಭಣಾಸ್ತ್ರದ ಮೂಲಕ ಜೃಂಭಿತನಾದ ಶಂಕರನನ್ನು ಮೋಹದಲ್ಲಿ ಕೆಡಹಿ ಖಡ್ಗ ಗದೆ ರುಷ್ಟಿ ಮೊದಲಾದವುಗಳಿಂದ ಬಾಣನ ಸೇನೆಯನ್ನು ಸಂಹರಿಸತೊಡಗಿದನು